8 ಗಂಟೆ ನೆನೆಸ್ಬೇಕು, ರಾತ್ರಿ ನೆನೆಸ್ಬೇಕು, ಬೆಳಗ್ಗೆ ಅಡುಗೆ ಮಾಡಬೇಕು, ಬೆಳಗ್ಗೆ ನೆನೆಸ್ಬೇಕು, ರಾತ್ರಿ ಅಡುಗೆ ಮಾಡಬೇಕು. ಇದು ಪದ್ಧತಿ, ನಮ್ಮ ಸಾಂಪ್ರದಾಯಿಕ ಪದ್ಧತಿ. ಮಣ್ಣಿನ ಮಡಿಕೆಯಲ್ಲೇ ಅಡುಗೆ ಮಾಡಬೇಕ್ರಿ, ಅದು ವೈಜ್ಞಾನಿಕ. ಕುಕ್ಕರಲ್ಲಿ ಹಾಕಿ ಕೂಗ್ಸೋದು ಅಡುಗೆ ಮಾಡೋದಲ್ಲ ಅದು. ಅದರಲ್ಲಿ ಯಾವ ಪೌಷ್ಟಿಕಾಂಶ ಸರಿಯಾಗಿರೋದಿಲ್ಲ. ಕುಕ್ಕರ್ಗಳನ್ನು ಬಿಸಾಕ್ರಿ first. I am not joking, I am very serious fellow. ಕುಕ್ಕರಲ್ಲಿ ಅಡುಗೆ ಮಾಡಿ ಮಿಲ್ಲೆಟ್ಸನ್ನು ಅಡುಗೆ ಮಾಡಿ ತಿಂದರೂ ನಿಮಗೇನು ಉಪಯೋಗ ಆಗಲ್ಲ ಸರಿಯಾಗಿ. ಅಡಿಗೆ ಅನ್ನೋದು ಅದ್ಭುತವಾದ ವೈಜ್ಞಾನಿಕ ಒಂದು ಪ್ರಕ್ರಿಯೆ. ಎಸ್ಪೆಷಲಿ ಭಾರತ ದೇಶದಲ್ಲಿ ಅಡಿಗೆಗೆ ಒತ್ತು ಕೊಟ್ಟಷ್ಟು ಇನ್ನು ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನನ್ನನ್ನು ನಂಬ್ರಿ, ನಾನು ಇಡೀ ಪ್ರಪಂಚದ ಅಡಿಗೆ ಮನೆಗಳು, ಅಡಿಗೆ ವಿಧಾನಗಳನ್ನು ಪರಿಶೋಧನೆ ಮಾಡಿದ್ದೀನಿ. ಅದ್ಭುತ. ನಮ್ಮ ದೇಶದಲ್ಲಿ ಉಪ್ಪಿನಕಾಯಿಯಿಂದ ಹಿಡಿದು ಅಂಬಲಿ ತನಕ ಬಿದಿರು ಬಾಟಲ್ಗಳಲ್ಲಿ ನಮ್ಮ ತಿಳಿಗಂಜಿ ಹಾಕಿ ಕೂಡಿಡ್ತಾ ಇದ್ರು. ಅದರಲ್ಲಿ ರೆಡಿ ಆಗುವಂಥ ಅಂಬಲಿ ಇನ್ನು ಯಾವುದು ಅಮೃತಕ್ಕೆ ಸಮಾನ ಅದು. ಯಾಕೆ? ಆ ಅದ್ಭುತವಾದ ಪ್ರಕೃತಿಪರವಾದ ಆ ಬೆದರು ಸೂಕ್ಷ್ಮ ರಂಧ್ರಗಳಲ್ಲಿದ್ದ ಸೂಕ್ಷ್ಮ ಜೀವಿಗಳ ಹೊಂದಾಣಿಕೆ ಮಾಡೋದು ಅದ್ಭುತವಾದ ಗುಣ. ಅದರಲ್ಲಿದ್ದ ಫೈಬರು, ಆ ಬಿದಿರಲ್ಲಿದ್ದ ಫೈಬರ್ ನಮ್ಮ ಹೊಟ್ಟೆಯನ್ನು ಆವತ್ತಿಗಾವತ್ತು ಶುದ್ಧ ಮಾಡಿಬಿಡುತ್ತೆ. ಈ ಥರ ಪದ್ಧತಿಗಳನ್ನು ಹೇಳಿಕೊಂಡು ಅದರ ಬಗ್ಗೆ ವೈಜ್ಞಾನಿಕವಾಗಿ ಪರಿಶೋಧನೆ ಮಾಡತಕ್ಕಂಥ ಒಂದು ದೊಡ್ಡ ಸಂಸ್ಥೆ ಹುಟ್ಟಾಕಬೇಕು ಅಂತ ನನ್ನ ಕನಸು. ನಮ್ಮ ಹಳೆಯ ಸಂಪ್ರದಾಯಗಳು ಅದ್ಧೂರಿಯಾಗಿ ಅದ್ಭುತವಾಗಿ ವೈಜ್ಞಾನಿಕವಾದದ್ದನ್ನು ಸಾಂಪ್ರದಾಯಗಳು, ಮೂಢನಂಬಿಕೆಗಳು ಅಂತ ನಮ್ಮನ್ನು ನಂಬಿಸ್ಬಿಟ್ಟಿದ್ದಾರೆ. ಇಲ್ಲೇ ಮೋಸ ಆಗಿರೋದು ನಮಗೆ, ಇಲ್ಲೇ ಮೋಸ ಆಗಿರೋದು. ನಮ್ಮದು ಒಳ್ಳೆಯದನ್ನೆಲ್ಲ ಬಿಟ್ಬಿಟ್ಟು ಬೇಡದೇ ಇರೋದನ್ನೆಲ್ಲ ತಂದು ಕೂರಿಸಿದ್ವಿ. ಹೆಂಗಪ್ಪ, ನಾನ್ ಸ್ಟಿಕ್ಕು ಪ್ಯಾನಲ್ಲಿ ದೋಸೆ ಹಾಕ್ಕೊಂಡು ತಿಂತಾಯಿದ್ದೀವಿ, ಆ ಪ್ಲಾಸ್ಟಿಕ್ಕನ್ನೆಲ್ಲ ದೋಸೆ ಸಮೇತ ತಿಂತಾಯಿದ್ದೀವಿ. 6 ತಿಂಗಳಾದಮೇಲೆ ಅದು ಮತ್ತೆ ಸ್ಟಿಕ್ಕಿಂಗ್ ಆಗುತ್ತೆ, ಮತ್ತೆ ಹೊಸ ತಂದು ತಗೋತಾರೆ. ಅದೇ ಹೆಂಚಿಂದು ದೋಸೆ ಹಾಕಿದ್ರೆ, ಚಪಾತಿ ಮಾಡಿದರೆ ಅದು ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಆರೋಗ್ಯಕರವಾಗಿರುತ್ತೆ. ಯಾರು ಮಾಡ್ತಾರೆ ಬಿಡ್ರಿ, ನಾನ್ ಸ್ಟಿಕ್ಕಲ್ಲಿ ಹಾಕಿದ್ರೆ ಬಂದ್ಬಿಡುತ್ತೆ. ಅದಕ್ಕಿಂತ ಈಸಿಯಾಗಿ ಬರುತ್ತೆ, ಮಾಡಬೇಕಷ್ಟೇ. ನಾವು ಅಡುಗೆ ಮಾಡೋದು ಕಲ್ತ್ಕೊಳ್ರಿ. ಸಾರಿ ಟು ಸೇ this, ಸರಿಯಾಗಿ ಅಡಿಗೆ ಮಾಡಿದ್ರೆ ಇನ್ನು ಡಾಕ್ಟರ್ಗಳ ಅಗತ್ಯ ಇಲ್ಲ ನಿಮಗೆ. I don't want anyone to go to any doctor. Sir ಹೇಳಿದ್ರು 200 ವರ್ಷ ಹಿಂದೆ ಯಾವ ಆಸ್ಪತ್ರೆ ಇರಲಿಲ್ಲ. ನಮ್ಮ ಅಜ್ಜಿ ತಾಯಂದ್ರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ತಿನ್ನು, ಇದು ತಿನ್ನು, ಹಿಂಗೆ ತಿನ್ನು, ಹೇ ಬಾಯಿ ಮುಚ್ಕೊಂಡಿರ, ಇದು ತಿನ್ನು, 2 ದಿವಸ ಇದು ತಿನ್ನು, ಅದು ತಿನ್ಬೇಡ ಅಂತ ಮುಗ್ದೋಯ್ತು. ನಮ್ಮ ಆರೋಗ್ಯ ಗೌರ್ನಮೆಂಟ್ ಅವರು ನೋಡಬೇಕಾಗಿಲ್ಲ, ನಾವು ನೋಡ್ಕೋಬೇಕು. ನಾವು ಕಕ್ಕ ಮಾಡೋದು ಗೌರ್ಮೆಂಟ್ ಅವ್ರಿ ಮಾಡಬೇಕು. ಕಕ್ಕ ಮಾಡೋದು ಹೆಂಗೆ? ನಮ್ಮ ಹಳೆಯ ಮನೆ ಕಟ್ತಾ ಇದ್ದಾನೆ, ಇಂಡಿಯನ್ ಕಮೋಡ್ ಇಲ್ಲ, ಆರ್ಡರ್ ಮಾಡಬೇಕು ಹೊಸದಾಗಿ. ಕಾಣಿಸ್ತಾ ಇದೆಯಾ ಎಲ್ಲರ್ಗ?
Hello hello.
ಹಿಂಗ್ ಕೂತ್ಕೊಳ್ಳೋದನ್ನ ಮಲಾಸನ ಅಂತಾರೆ. ನಿಮ್ಮ ಮಲವನ್ನ ನಿರ್ಮಲ ಮಾಡ್ಬೇಕಂದ್ರೆ ಹಿಂಗೆ ಕೂತ್ಕೋಬೇಕು. ಏ ಡಾಕ್ಟರ್ ಖಾದರ್ ಹೇಳಿದ್ದಾರೆ ಅಂತ ಪ್ರಯತ್ನ ಮಾಡಬೇಡಿ, ಬಿದ್ದು ಮೂಗು ಮುಕ್ಕು ಹೊಡುತ್ತಾರೆ ನಿಮಗೆ. ಇದಕ್ಕೆ ಅಭ್ಯಾಸ ಆಗಬೇಕು. ಆ 6 ಬೆರಳ ಮೇಲೆ ಕೂತ್ಕೋಬೇಕು, ಗುದದ್ವಾರ ಪೂರ್ತಿ ತೆಗೆಯಲ್ಪಡುತ್ತೆ. ಆವಾಗ ಕಕ್ಕಸು ಠಕ್ ಅಂತ ಬಂದ್ಬಿಡುತ್ತೆ. ಆದರೆ ನೀವೇನು ಮಾಡ್ತಿದ್ರೆ ಈಗ ಎಲ್ಲಿ ಹೋಟೆಲ್ಗೆ ಹೋದ್ರು ಯಾವ ಮನೆಗೆ ಹೋದ್ರು ಅಟ್ಯಾಚ್ಡ್ ಬಾತ್ರೂಮಲ್ಲಿ ಫಾರಿನ್ನು, ಗುದದ್ವಾರ ಓಪನ್ ಆಗಿಲ್ಲ, ಮುಕ್ಕು ಪೈಲ್ಸ್ ಬನ್ರಿ ಬನ್ರಿ ಕಟ್ ಮಾಡ್ತೀನಿ ಅಂತ ಡಾಕ್ಟರ್ ಚಾಕು ಕತ್ತಿ ಇಟ್ಕೊಂಡು ಕೂತಿದ್ದ ನೋಡ್ರಿ. ನಮ್ಮ ಖಾನಾನು ಖರಾಬಾಯ್ತು, ಪಾಯ್ಖಾನಾನು ಖರಾಬಾಯ್ತು. ತಿನ್ನೋದು ಗೊತ್ತಿಲ್ಲ, ಕಕ್ಕ ಮಾಡೋದು ಗೊತ್ತಿಲ್ಲ, ಇನ್ನು ರೋಗ ಬರ್ದೆ ಹೆಂಗೆ ಇರುತ್ತೆ ನಿಮಗೆ? ಮೆತ್ತಿಗೆ ನಮ್ಮ ಕಮೋಡು ಇಲ್ಲದೆ ಇರಂಗೆ ಆಗ್ಬಿಟ್ಟಿದ್ರೆ. ಹಳ್ಳಿಗಳಲ್ಲೂ ಈಗ ಫಾರಿನ್ ಕಮೋಡ್ ಇಟ್ಟಿದ್ದಾರೆ. ಅಟ್ಯಾಚ್ಡ್ ಬಾತ್ರೂಮ್, ಬೆಡ್ರೂಮ್ ಪಕ್ಕದಲ್ಲೇ ಬಾತ್ರೂಮ್, ಅಲ್ಲೇ ಟಾಯ್ಲೆಟು, ಅಲ್ಲೇ ಕಕ್ಕಸ್ಸು, ಅಲ್ಲೇ ನಿದ್ದೆ ಮಾಡೋದು. ಏನಾದರೂ ಕೆಲಸನ ಅದು? ಈಗ ಒಂದೊಂದು ಮನೆಯಲ್ಲಿ ಎರಡೆರಡು, ಈ ಕಡೆ ಒಂದು ಬಾತ್ರೂಮ್, ಆ ಕಡೆ ಬಾತ್ರೂಮು, ಇಬ್ರಿಗೂ ಒಂದೇ ಸತಿ ಉಚ್ಚೆ ಬಂದ್ಬಿಟ್ರೆ ಟಕ್ ಅಂತ ಟಾಯ್ಲೆಟ್ಗೆ ಹೋಗ್ಬೋದು. ಉಚ್ಚೆ ತಡಿಯಕ್ಕಾಗೋದಿಲ್ಲ. ಇಲ್ಲಿ ಮೋಸ ಆಗಿರೋದು, ನರ ದೌರ್ಬಲ್ಯ ಬಂದ್ಬಿಟ್ಟಿದೆ. ಎರಡೆರಡು ಗಂಟೆಗೆ ಉಚ್ಚೆ ಮಾಡೋದು ಎಂಥದ್ದು ಕೆಲಸ ಅದು? ಬಿದ್ಕೊಂಡ್ರೆ ಬೆಳಗ್ಗೆ ತನಕ ಹೇಳ್ಬಾರ್ದು. ಈಗ 30 ವರ್ಷಕ್ಕೆ ಜನ ಎರಡೆರಡು ಗಂಟೆಗೆ ಎದ್ದೇಳು ಉಚ್ಚೆ ಹುಡುಕ್ತಾ ಇದ್ದಾರೆ. ಇದು ಮೋಸ. ಕೊರಲೆ ಅಕ್ಕಿ ಅಂಬಲಿ ಕುಡೀರಿ, ನವಣೆ ಅಕ್ಕಿ ಅಂಬಲಿ ಕುಡೀರಿ, ನಿಮ್ಮ ನರಗಳು ಗಟ್ಟಿ ಆಗ್ಬಿಡ್ತವೆ. ಯಾವಾಗ ಉಚ್ಚೆ ಮಾಡಬೇಕಂದ್ರೆ ಆವಾಗ ಉಚ್ಚೆ ಮಾಡ್ಬೋದು. ಆ ನಿಯಂತ್ರಣ ಬರೀ, ಅದು ಆರೋಗ್ಯ ಅಂದರೆ, ಅದು ಆರೋಗ್ಯ ಅಂದರೆ.
ಇವೆಲ್ಲ ಸಾಧ್ಯ ಇದೆ, ಇವತ್ತಿಗೂ ಸಾಧ್ಯ ಇದೆ. ನಿಮ್ಮ ಅಡಿಗೆ ಮನೆ ಬದಲಾವಣೆ ಆಗಬೇಕು, ನೀವು ಅಡಿಗೆ ಮಾಡೋ ಪದಾರ್ಥಗಳು ಬದಲಾವಣೆ ಆಗಬೇಕು. ನಮ್ಮ ಹಿರಿಯರು, ನಮ್ಮ ಪೂರ್ವಜರು ಏನೇನು ತಿಂತಾಯಿದ್ರು, ಹೆಂಗೆ ತಿಂತಾಯಿದ್ರು ಅಂತ ಸ್ವಲ್ಪ ಯೋಚನೆ ಮಾಡೋಕ್ಕೆ ಶುರು ಮಾಡ್ರಿ. ನೀವು ಆಸ್ಪತ್ರೆಗೆ ಹೋಗೋದು ಕಮ್ಮಿ ಆಗುತ್ತೆ. ಪೂರ್ತಿ ಯೋಚನೆ ಮಾಡ್ರಿ, ನೆನೆಸಿ ಅಡುಗೆ ಮಾಡೋದು ಕಲ್ತ್ಕೊಳ್ರಿ. ಆಸ್ಪತ್ರೆ bye bye, tata bye bye. Thank you very much.
ಇಲ್ಲಿವರೆಗೆ ನಿಮ್ಮನ್ನು ಉದ್ದೇಶಿಸಿ ಆರೋಗ್ಯದ ಗುಟ್ಟನ್ನು ಹೇಳಿಕೊಟ್ಟಿರ್ತಕ್ಕಂಥ ಡಾಕ್ಟರ್ UT Khader sir ಅವರಿಗೆ ಧನ್ಯವಾದಗಳು. ಏಕೆಂದರೆ ತಿನ್ನಿ ತಿಳಿದು ತಿನ್ನಿ, ನಿದ್ದೆ ಮುದ್ದೆ ಲದ್ದೆ ಚೆನ್ನಾಗಿದ್ದರೆ ನೀವು ಜೀವನದಲ್ಲಿ ಗೆದ್ರೆ, ಇಲ್ಲಂದರೆ ಸೋತ್ರೆ. ಈಗ ಸಂವಾದ ಕಾರ್ಯಕ್ರಮ ಇದೆ, ಅದಕ್ಕಾಗಿ ಆ ಮೈಕನ್ನು ಒದಗಿಸಲಾಗ್ತದೆ. ಯಾರಾದರೂ ಡಾಕ್ಟರ್ ಜೊತೆಗೆ ಮಾತಾಡಿದ್ರೆ ಮಾತಾಡ್ಬೋದು. ಬಾಬುರ ಮೈಕನ್ನು ಕೊಡ್ರಿ ಆ ಕಡೆ.
ಪ್ರಶ್ನೆ ಇದ್ದವರು ಕೈ ಮಾಡ್ರಿ.
ಭಾಳಷ್ಟು ಜನ ವಯಸ್ಸಾದವರು, ಮಹಿಳೆಯರು ಬಂದಿದ್ದಾರೆ. ಅದಕ್ಕಾಗಿ ಹೋಗೋದಕ್ಕೆ ನೂಕು ನುಗ್ಗಲು ಮಾಡಬೇಡಿ, ಸ್ವಲ್ಪ ಸಹಕರಿಸಿ ಕೂತ್ಕೊಳ್ರಿ ಸ್ವಲ್ಪ.
ನಮಸ್ತೆ ಸರ್. ಸರ್ ನಮಸ್ತೆ.
ಆ ಪ್ರಶ್ನೆ ಚುಟುಕಾಗಿರಲಿ, ನೇರವಾಗಿರಲಿ.
ಬಾರ್ಲಿ ಯೂಸ್ ಮಾಡಬೇಕಾ ಬೇಡವಾ?
ಸರಿ,
ಸೌಂಡ್ ಬಿಡ್ರಿ ಇದಕ್ಕೆ.
ಸರ್ ನಮಸ್ತೆ. ಬಾರ್ಲಿ ಯೂಸ್ ಮಾಡಬೇಕಾ ಬೇಡವಾ? ಬಾರ್ಲಿ.
ಬೇಕಾಗಿಲ್ಲ, ಬೇಕಾಗಿಲ್ಲ. ನಮ್ಮ 10 ಧಾನ್ಯಗಳಿದೆ, ಆರಾಮಾಗಿ ಎಲ್ಲ ಕಾಯಿಲೆಗಳು ಇದರಲ್ಲಿ ವಾಸಿ ಆಗ್ತವೆ.
ನಮಸ್ಕಾರ.
ಹೇಳಿ.
ಸಕ್ಕರೆ ತಿನ್ನಬಾರ್ದು ಅಂತ ಹೇಳಿದ್ರಲ್ಲ, ಹಾಗಾದ್ರೆ ಸಿಹಿ ಪದಾರ್ಥ
ಹಾಂ, ತಾಟಿ ನಿಂಗು, ತಾಟಿ ಬೆಲ್ಲ, ಖರ್ಜೂರ ಬೆಲ್ಲ.
ಬೆಲ್ಲ ತಿನ್ಬೋದಾ?
ಇಲ್ಲ ಇಲ್ಲ, ಬೆಲ್ಲ ಅಲ್ಲ, ಕಬ್ಬಿನ ಬೆಲ್ಲ ಅಲ್ಲ, ಈಚಲು ಬೆಲ್ಲ, ಬೋಯಿನ ಬೆಲ್ಲ, ತಾಟಿ ನುಂಗು ಬೆಲ್ಲ. ಬೇರೆ ಗಿಡ ಇದೆ, ನಮ್ಮ ತೆಂಗಿನಕಾಯಿ ಗಿಡದ ಥರ ಇರ್ತವೆ. ಅದರಿಂದ ತಾಟಿ ನುಂಗು, ತಾಟಿ ನುಂಗು, ಅದರದ್ದು ಬೆಲ್ಲ ಮಾಡ್ಕೊಂಡು ತಿನ್ರಿ, ಪಾಯಸ ಮಾಡ್ಕೊಳ್ರಿ.
ತಾಳೆ ತಾಳೆ.
ಏನು ಅದೆಲ್ಲ ಬುಕ್ಕಲ್ಲಿ ಬರೆದಿದ್ದೀವಿ, ಪರ್ಯಾಯ ಬರೆದಿದ್ದೀವಿ.
ಸರ್ ನಮಸ್ಕಾರ. ಸರ್, ಒಂದು ಪಾಯಿಂಟ್ ಏನಂದರೆ 10 ಕಿಲೋಮೀಟರ್ ಅರೌಂಡ್ ಏನು ಬೆಳೀತಲ್ಲ ನಾವೆಲ್ಲ ಇರ್ತೀವಲ್ಲ, ನಾವು ಸುತ್ತಮುತ್ತ ಏನಿತ್ತು 10 ಕಿಲೋಮೀಟರ್, ಸಾರಿ 10 ಕಿಲೋಮೀಟರ್ ನಾವು ಏನು ಅರೌಂಡ್ ಏನು ಬೆಳೀತಾ ಇರ್ತಾರಲ್ಲ ಅದೇ ಆಹಾರವನ್ನು ನಾವು ಊಟ ಮಾಡಬೇಕಂತ ಹೇಳ್ತಾರೆ.
ಹತ್ರ ಹತ್ರ ಇಟ್ಕೊಳ್ಳಿ.
ಒಂದು ಪಾಯಿಂಟ್ ಸೈಂಟಿಫಿಕಲಿ ನಾವೆಲ್ಲಿ ಸ್ಟೇ ಮಾಡ್ತಾ ಇರ್ತೀವಲ್ಲ ಅದರ ಅರೌಂಡ್ 10 ಕಿಲೋಮೀಟ್ರಲ್ಲಿ ಏನು ಬೆಳೆಗಳು ಬೆಳೀತಾ ಇರ್ತವೆ ಆ ಬೆಳೆಗಳ ಊಟ ಮಾಡಿದರೆ ನಮಗೆ ಹೆಲ್ತ್ಗೆ ಒಳ್ಳೇದಂತ ಹೇಳ್ತಾರೆ.
ಎಷ್ಟು ಸಮೀಪ ಹಿಡೀರಿ, ಬಾಯಿ ಹತ್ರ ಹಿಡೀರಿ.
ಸಾರಿ ಸರ್, ನಮ್ಮ ಸುತ್ತಮುತ್ತ 10 ಕಿಲೋಮೀಟರಲ್ಲಿ ಏನು ಬೆಳೆಗಳನ್ನು ನಾವು ಬೆಳೀತಾ ಇರ್ತೀವಲ್ಲ, ಆ ಬೆಳೆಗಳನ್ನು ಊಟ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಒಂದು ಪಾಯಿಂಟು.
ಆಯಿತು. ಹಾಗಾದ್ರೆ ನೀವು ಮಳೆ ಆಶ್ರಿತ ಬೆಳೆಗಳು ಮಾತ್ರ ನೀವು ಊಟ ಮಾಡಬೇಕು ಅಲ್ವಾ? ಅಂದರೆ ಇಡೀ ಪ್ರಪಂಚದಲ್ಲಿ ಎಲ್ಲ.